ಎಲ್ಲರೂ ಇದ್ರ ನೋಡಿ. ಯಾರ್ಯಾರು ದಶಾಂಶ ಲೆಕ್ಕ ಮಾಡಲ್ಲ ಮುಂದಿನ ವಾರ ವಿಡಿಯೋದಲ್ಲಿ ಇರ್ತದೆ ಯಾರ್ಯಾರು ಇದ್ರಿ ಅಂತ. ಒಂದು ಹತ್ತು ಲೆಕ್ಕ ಮಾಡ್ಕೊಂಬರ್ಬೇಕು, ಕೊಡ್ತೇನೆ. ದಶಾಂಶ ಅಂದ್ರೆ ಗೊತ್ತಾಯ್ತಲ್ವಾ ಏನು ಅಂತ? ಯಾರು ಮಾಡ್ತೀವಿ ನೋಡೋಣ. ಹ್ಮ್ ಯಾರು ಮಾಡ್ತೀರಾ? ಹ್ಮ್ ಲಾಸ್ಟ್ ಟೈಮ್ ಯಾರೋ ಮಾಡಿದ್ರಿ ಇಲ್ಲ? ಯಾರು ಮಾಡ್ತೀರಾ? ಬರಲ್ವಾ? ನಂಬರ್ ಕಮ್ಮಿ ಮಾಡ್ತೀನಿ ಸರ್, ಯಾರು ಮಾಡ್ತೀರಿ ನೋಡೋಣ. ಒಂದು ಎರಡು ಮೂರು ನಾಲ್ಕು, ಇಲ್ಲಿ ಮೂರಿದೆ. ನಾನ್ನೂರ ಎಂಬತ್ಮೂರು ದಶಾಂಶ ಸೊನ್ನೆ ಎರಡು ಆರು ಸಾವಿರದ ಏಳ್ನೂರ ನಾಲ್ಕು ದಶಾಂಶ ಸೊನ್ನೆ ಸೊನ್ನೆ ಮೂರು ಎಂಟು. ಎಂಟರ ಬಗ್ಗೆ ಬರಲ್ಲ. ಸರಿ, ನಾಲ್ಕು ಮಾಡ್ತೀನಿ. ಯಾರು ಮಾಡ್ತೀರಿ ಈಗ? ಯಾರಿಗೂ ಬರಲ್ಲ? ಮತ್ತೆ ಹೋದವ್ರೆ ಕಳ್ಸಿದ್ನಲ್ಲ ನಾನು, ಏನು ಮಾಡಿದ್ರೆ? ಏ ಏನೋ ಬರ್ಕಂತೀಯ? ಫಸ್ಟ್ ನೋಡು, ನಿನ್ನ ತಲೆಯಾಗ ಏನಿಲ್ಲ ಗೊತ್ತೈತೆ ನನಗೆ. ಫಸ್ಟ್ ನೋಡು, ಇಲ್ಲಿ ಕಲ್ತ್ಕೊಂಡು ಆಮೇಲೆ ಬರ್ಕೊಂಡು. ಇಲ್ಲಿ ತುಂಬ್ಕೊ ಫಸ್ಟು, ಇಲ್ಲಿ ತುಂಬ್ಕೊ. ನೀನು ಹೊಲದಲ್ಲಿ ಇದ್ರು ಇಲ್ಲ ಅಂದ್ರೆ ರೋಡಲ್ಲಿ ಯಾರನ್ನ ಬಂದು ಕೇಳಿದ್ರು ಅಲ್ಲಿ ಬರೀತೆ ಪೇಪ್ರಲ್ಲಿ, ಅಲ್ಲಿ ತುಂಬ್ಕೊಂಡ್ರೆ ಏನು ಬರಲ್ಲ. ಪ್ರಾಬ್ಲಮ್ ಇದೆ ಅಲ್ಲಿ ಹೇಳಿದಾಗ ಅಲ್ಲಿ ಬುಕ್ ಬರೆಯಲ್ಲಿ ಬರ್ಕೊಳೋದು, ಬರ್ಕೊಂಡಾಗ ಪಕ್ಕದಾಗ ಮಾತಾಡೋದು, ಅದಕ್ಕೆ ನಿಮ್ಗೇನು ಬರಲ್ಲ. ಹೇಳ್ತಾ ಇದ್ರೆ ಮತ್ತೆ ಬರಿತಾ ಇದ್ದೆ. ಕ್ಲೋಸ್ ಮಾಡಿ ಮತ್ತೆ ಅಲ್ಲೇ ನೋಡ್ತಾ ಇದ್ದೆ. ಅದನ್ನ ಬೇರೆ ಒಬ್ಬೊಬ್ಬರಿಗೆ ಹೇಳ್ಬೇಕಾ ನಾನು? ಕನ್ನಡ ಬರುತ್ತಲ್ಲ ಎಲ್ಲರಿಗೂ? ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ನೀವು ಹಿಂಗೆ ಟೈಮ್ ಪಾಸ್ ಮಾಡಿದ್ರೆ ಸುಮ್ಮನೆ ಟೈಮ್ ಹೋಗ್ತಾ ಇದೆ ಅಷ್ಟೇ. ನಾವೇನ ಇಲ್ಲಿ ಬಂದೇ ಇಲ್ಲ ಎನ್ ಎಮ್ ಎಮ್ ಎಸ್ಸಿಗೆ. ನಮಗೆ ಕೂಡೋ ಕಲಿಯೋದ್ರೆ ದಶಾಂಶದಲ್ಲಿ ಇದ್ರೆ ಇನ್ನು ಯಾವ ಕಲಿಯೋದು? ನೋಡಿದ್ರ ಕ್ವಶನ್ ಪೇಪರ್ ಯಾರಾದರೂ ತರ್ತೀನಿ ಅಂತ ತಂದಿಲ್ಲ ಅನಿಸ್ತದೆ. ಪ್ರಶ್ನೆ ಹೆಂಗೆ ಬರ್ತದೆ, ನಿಮಗೆ ಅರ್ಥನೇ ಆಗಲ್ಲ. ಪ್ರಶ್ನೆ ತೆಗೆದ್ರೆ ಇದೇ ಬರಲ್ಲ, ನಿಮ್ಗೆ ಇನ್ನೇನು ಅರ್ಥ ಆಗುತ್ತೆ? ನೀವೊಬ್ಬರೇ ಅಲ್ಲ, ಕರ್ನಾಟಕದಲ್ಲಿರೋ ಎಲ್ಲ ಶಾಲೆ ಮಕ್ಕಳು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಎಂಟನೇ ಕ್ಲಾಸಲ್ಲಿರೋರು ಎಲ್ಲರೂ ಬರ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆ ಇದು. ಎಸ್ ಎಲ್ ಸಿ ಎಕ್ಸಾಮ್ ಹೆಂಗೆ ಕಾಂಪಿಟೇಷನ್ ಇರುತ್ತಲ್ಲ ಹಂಗೆ. ನೀವು ಇಲ್ಲಿ ಇರಲ್ಲ, ನಿಮ್ಮ ತಂದೆ ತಾಯಿ ನಿಮಗೆ ಕರ್ಕೊಂಡು ಬನಶಂಕರಿಗೋ ಜೆ ಪಿ ನಗರನೋ ಇಲ್ಲ ಇಂದಿರಾನಗರನೋ ಎಲ್ಲ ಒಂದು ಕಡೆ ಸೆಂಟರ್ ಮಾಡ್ತಾರೆ, ಎಕ್ಸಾಮ್ ಸೆಂಟರ್ ಅಂತ. ಅಲ್ಲೋಗಿ ಬರಿಬೇಕು.
ಏನು ಅರ್ಥ ಆಗುತ್ತೆ ನಿಮಗೆ? ನೀವು ಕೊಟ್ಟರೆ ಏನು ಅರ್ಥ ಆಗ್ತದೆ? ಇದೇ ಬರಲ್ಲ ನಿಮಗೆ, ಇನ್ನೇನು ಅರ್ಥ ಆಗುತ್ತೆ ಇದು? ಇದಕ್ಕಿಂತ ಟಫ್ ಇರುತ್ತೆ ಕ್ವಶನ್. ಇದ್ರ ಜೊತೆಗೆ ಇದನ್ನ ನಿಮ್ಮ ಮಾಸ್ಟರ್ಗಳು ಹೇಳ್ಕೊಡ್ತಾರೆ. ಇದು ಗಣಿತ ನಾನು ಹೇಳ್ತೀನಿ. ಇದು ಸ್ಯಾಟು, ಇದು ಮ್ಯಾಟು, ಕಾಣಿಸ್ತಾ ಆಯ್ತಾ? ಇದು ಮ್ಯಾಟು, ಮ್ಯಾಥಮೆಟಿಕ್ಸ್ ಫುಲ್ ಇರುತ್ತೆ, ನಾನು ಹೇಳ್ಕೊಡ್ತೀನಿ. ಸ್ಯಾಟಲ್ಲಿ ಏನೇನು ಇರ್ತದೆ ಅಂದ್ರೆ ಭೌತಶಾಸ್ತ್ರ, ರಾಸಾಯನಶಾಸ್ತ್ರ, ಜೀವಶಾಸ್ತ್ರ, ಇತಿಹಾಸ, ಭೂಗೋಳಶಾಸ್ತ್ರ, ಮತ್ತೆ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ. ಇದ್ರ ಜೊತೆಗೆ ಮತ್ತೆ ಮ್ಯಾಥ್ಸ್ ಇದೆ. ಇದು ಅಲ್ಲದೆ ಮತ್ತೆ ಇದ್ರಲ್ಲಿ ಮತ್ತೆ ಮ್ಯಾಥ್ಸ್ ಇದೆ. ನಾನು ಹೇಳಿದ್ನಲ್ಲ ಫಸ್ಟಿಗೆ ನಿಮಗೆ, maths sixty percent minimum fifty percent ಇರ್ತದೆ. ಅದಕ್ಕೆ ಎಲ್ಲರೂ ಯಾಕೆ ಫೇಲ್ ಆಗ್ತಾರೆ ಅಂದ್ರೆ ಯಾರಿಗೂ ಮ್ಯಾಥ್ಸ್ ಗೊತ್ತಿಲ್ಲ. ಇವೇ ಗೊತ್ತಿಲ್ಲ ನಿನ್ನ ಮ್ಯಾಥ್ಸ್ ಮಾಡ್ತಾರೆ. ನೀವು ಎಫರ್ಟ್ ಹಾಕಿಲ್ಲ ನನಗೆ ಸುಮ್ಮನೆ ಕುತ್ಕೊಳೋದು, ಹೋಗೋದು ಮನೆಗೆ. ಕ್ವಶನ್ ಪೇಪರ್ಗಳು ನೋಡಿ, ಇಲ್ಲ ನಿಮ್ಮ ಎಚ್ ಎಮ್ ಕೇಳಿ ಹೇಳಿದ್ರೆ ಕೊಡ್ತಾರೆ. ಅವ್ರ ಹತ್ರ ಇರ್ಬೋದು ಹಳೇದೊಂದು ಕ್ವಶನ್ ಪೇಪರ್ ಯಾವತ್ತ. ಅವ್ನು ನಾಗರಾಜ್ ಇವತ್ತು ಬಂದಿಲ್ಲ, ಅವ್ನ ಕಡೆ ಇದೆ, ಇಸ್ಕೊಂಡು ನೋಡ್ರಿ ಒಂದ್ಸರಿ, ಗೊತ್ತಾಗುತ್ತೆ, ತಲೆಗೆ ಹೋಗುತ್ತೆ ಏನಿದೆ ಅಂತೇಳಿ. ದಶಾಂಶ ಲೆಕ್ಕ ಬರ್ತಾ ಇಲ್ಲ ನಿಮಗೆ. ನೋಡೋಣ, ನಾನು ಮಾಡ್ತೀನಿ, ಹೆಂಗ್ ಮಾಡ್ತೀರಾ ಅಂತ. ಕಾಣಿಸಲ್ಲ ನಿಂಗೆ? ಕಾಣಿಸುತ್ತೇನ? ಎರಡೆರಡ್ಲೆ ಎಷ್ಟು? ಎರಡು ಸೊನ್ನೆಗೆ ಎರಡು ಮೂರ್ಲೆ
ಹದಿನಾರು
ಹದಿನೆಂಟ. ಜಾಸ್ತಿ ತಿನ್ಬಿಟ್ಟ? ಕಮ್ಮಿ ತಿನ್ಬೇಕು, ತಲೆ ಓಡಲ್ಲ. ಕಮ್ಮಿ ತಿಂದ್ರೆ ಚುರುಕಾಗುತ್ತೆ, ಜಾಸ್ತಿ ತಿಂದ್ಬಿಟ್ರೆ ನಿದ್ದೆ ಬರ್ತದೆ. ಆಯ್ತಾ? ಅದಕ್ಕೆ ಕಮ್ಮಿ ತಿನ್ರೆ.
ಎಂಟು
ಎಷ್ಟಾಯ್ತು ಇಲ್ಲಿ? ನಾನಿನ್ನ ಇಲ್ಲೇ ಇದ್ದೀನಿ ನೋಡು. ಒಂದು, ಎರಡು, ಮೂರು, ನಾಲ್ಕು. ನಾನಿನ್ನ ಎಂಟರಲ್ಲಿ ಇದ್ದೀನಿ, ನಾಲ್ಕಕ್ಕೆ ಹೋಗಿಲ್ಲ ಇನ್ನ. ದೊಡ್ಡದಾಗಿರ್ತದೆ, ಬರೀತಾ ಇದ್ದೇನೆ. ಇಲ್ಲ ಎಷ್ಟಾಯ್ತು? ನೆಕ್ಸ್ಟ್ ಒಂಬತ್ತ?
ಒಂಬತ್ತು ಎಂಟು
ಅವನಿಗೆ ಒಬ್ಬನಿಗೆ ತಲೆ ಇರೋದು, ನಗ್ತಿರಲ್ಲ. ದಸ್ಕ ಒಂದು ಯಾವ ಎಲ್ಲೋಯ್ತು? ಎಂಟಂತೆ, ನಾಲ್ಕು ಎರಡು ಎಂಟಲ್ಲ, ಅವನೊಂದು ಸೇರಿಸಿ ಹೇಳ್ದ. ಅದಕ್ಕೆ ಹೇಳೋದು, ನಗ ನಗಬೇಕು ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು ಉತ್ತರ, ಇಲ್ಲ ನಗಬಾರ್ದು. ನಿಮ್ಗೆ ಉತ್ತರ ಗೊತ್ತಿಲ್ಲ ಅಂದ್ರೆ ನಗೋದು ವೇಸ್ಟ್ ನೀವು. ಎರಡು ಎಂಟನೇ ಹದಿನಾರು, ದಸ್ಕ ಒಂದು ನಾನು ಇಟ್ಟಿಲ್ಲ. ಎಷ್ಟು ಬುದ್ಧಿವಂತರಿದ್ದೀರ ಅಂತ ಗೊತ್ತಾಗ್ಲಿ ಅಂತ. ಎರಡು ಎಂಟನೇ ಹದಿನಾರಕ್ಕೆ ಆರು, ದಸ್ಕ ಒಂದು, ಎರಡೆರಡು ನಾಲ್ಕು, ಎರಡು ನಾಲ್ಕು ಎಂಟು, ಒಂದು ಒಂಬತ್ತು. ನೀವು ಹೇಳಿದ ತಪ್ಪು, ಅವನು ಹೇಳಿದ್ ಸರಿ. ಗೊತ್ತಾಯ್ತಾ? ಅದಕ್ಕೆ ಹೇಳೋದು ತಲೆ ಕೆಲಸ ಕೊಡ್ರಿ.
ಕ್ಲೀನಾಗಿ ನೋಡ್ಬೇಕು, ಹಂಗೆ ಕುದುರೆ ಥರ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಅಲ್ಲಿ ಏನು ನಡೀತಾ ಇದೆ, ಏನು ತಪ್ಪಾಗುತ್ತೆ, ನಾನೇನು ಹಿಂದೆ ಮುಂದೆ ಬರೀತೀನಿ. ನಾನು ಲಾಸ್ಟ್ ಟೈಮ್ ಬರೆದ್ನಲ್ಲ ಎಲ್ಲ ಒಂದ್ರ ನಂಬರು ಉಲ್ಟಾ ಮಾಡಿ ನಾಲ್ಕು ನಂಬರ್ ಉಲ್ಟಾ ಮಾಡಿ ಬರ್ದಾಗ ನೀವೇನು ಕಂಡಿಡೋದ್ರಲ್ಲ ಹಂಗೆ ಕಂಡಿಡಿಬೇಕು. ನಾನು ಬೇಕು ಅಂತ ಬರೆದ್ರೂ ನೋಡ್ಬೇಕಲ್ಲಿ, ಇಲ್ಲಾಂದ್ರೆ ತಪ್ಪಿದೆ ಅಂತ. ಇಲ್ಲಿಂದ ಇದಾಯ್ತು, ಕರೆಕ್ಟಾ? ನೆಕ್ಸ್ಟ್ ಈಗ ಸೊನ್ನೆ ಸೊನ್ನೆ ಎರಡಲೆ ಸೊನ್ನೆ ಸೊನ್ನೆಗೆ ಸೊನ್ನೆ ಮೂರ್ಲೆ ಕರೆಕ್ಟ್ ಆಯ್ತಾ? ಕರೆಕ್ಟ್ ಆಯ್ತಾ ಇದು ನಿಮ್ಮ ತಲೆ? ಹಾ, ಈಗ ನೋಡಿ ಇಬ್ರು ಎದ್ರೀಗ ಮಲ್ಲಿಕೊಂಡಿದ್ರು ಅವರು. ನಾನು ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಈಗ ಎದ್ದಿದ್ಯಾ? ನಾನು ಅದನ್ನೇ ಮಾಡ್ತಾ ಇರೋದು, ನೀವೇನ್ ನೋಡ್ತಾ ಇದ್ದೀರಿ? ನಾನು ಬೇಕು ಅಂತ ಬರೀತಾ ಇದ್ದೀನಿ, ಇಲ್ಲಿವರೆಗೆ ಹೋದ್ರೂ ಯಾರು ಹೇಳ್ತಾ ಇಲ್ಲ. ಅಂದ್ರೆ ನೀವು ಎಷ್ಟು ಚುರುಕಾಗಿದ್ರಿ, ಎಷ್ಟು ಬುದ್ಧಿ ಇದೆ ನೋಡಿ. ಅದೇ ಸಿನಿಮಾ ಯಾವ್ದಾರ ಸ್ಟೋರಿ ಬರಲಿ ಹಂಗೆ ಅಡ್ವಾನ್ಸ್ ಆಗಿ ಹೇಳ್ಬಿಡ್ತೀರಿ, ಕರೆಕ್ಟ್ ಅಲ್ಲ? ಅದು ಕೆಲ್ಸಕ್ಕೆ ಬರ್ದಿರೋದು ಮಾತ್ರ ಹೇಳ್ತೀರಿ, ಇದನ್ನ ಮಾತ್ರ ಹೇಳ್ಬಿಡ್ತೀರಿ. ಒಂದಾದ್ಮೇಲೆ ಬಿಡೋದು ಇದು ಗೊತ್ತು ತಾನೆ? ಗುಣಿಸೋದು ಬರುತ್ತೆ ಇಲ್ಲ? ಮತ್ತೆ ಇಲ್ಲಿ ನಾನು ಸೊನ್ನೆ ಇಟ್ಟಾಗ ನೀವು ಹೇಳ್ಬೇಕು, ನಿಲ್ಲಿಸ್ಬೇಕಾಗಿತ್ತು ಸರ್ ತಪ್ಪಿದೆ ನಿಲ್ಲಿಸಿ, ಇಲ್ಲಿ ಇಂಟು ಬರಬೇಕು ಇಲ್ಲ ಪ್ಲಸ್ ಏನೋ ಒಂದು ಹಾಕಿ, ಆದರೆ ಸೊನ್ನೆ ಇಲ್ಲಿ ಬರಬಾರ್ದು, ಇಲ್ಲಿಂದ ಅಷ್ಟು ಶುರು ಆಗ್ಬೇಕು ಅಂತ. ಕರೆಕ್ಟ್ ತಾನೆ? ಇಲ್ಲಿ ನಾವೇನು ಬರ್ದಿಲ್ಲ, ಹಿಂಗೆ ಲೈನ್ ಹಾಕೊಂಡ್ರೆ ಓಕೆ, ಇಲ್ಲಿಂದ ಸ್ಟಾರ್ಟ್ ಆಗ್ಬೇಕು. ಇದನ್ನ ಬರ್ಕೊಳೋದೇನಂದ್ರೆ ಕನ್ಫ್ಯೂಸ್ ಆಗಬಾರ್ದು, ನಾವೇನೋ ಮರ್ತ್ಬಿಟ್ಟಿದ್ದೀವಿ ಅಂತ ಇದನ್ನ ಬರ್ಕೊಳೋಣ, ಇಲ್ಲಿಂದ ಶುರು ಆಗ್ಬೇಕು, ಕರೆಕ್ಟ್ ತಾನೆ? ಈಗ ಮೂರನೇ ಅಂಕೆ, ಮೂರ್ ಏಳಲೆ ಗೊತ್ತಾಯ್ತಾ? ಹಾ, ಅಂದ್ರೆ ಈಗ ನಾವು ಎಷ್ಟು ಸಂಖ್ಯೆಯಲ್ಲಿ ಇದೀವಿ? ಒಂದು ಎರಡು ಮೂರು, ಆಯ್ತಾ? ಅದಕ್ಕೆ ನಾವು ಇಲ್ಲಿ ಒಂದು ತೆಗೆದಿದ್ದೀವಿ, ಇಲ್ಲಿ ಎರಡು ಆಯ್ತು. ಈಗ ಮೂರನೇ ಸಂಖ್ಯೆ ಬಿಡಬೇಕು. ಸಂಖ್ಯೆ ಹೆಂಗ್ ಬಿಡ್ಬೇಕಂತ ಗೊತ್ತಾಯ್ತಾ ಗೊತ್ತಾಯ್ತಾನೆ? ಒಂದು ಒಂದು ಎರಡು ಎರಡು ಮೂರು ಮೂರು. ನಾವು ಒಂದು ಎರಡು ಇಲ್ಲಿ ಲೈನ್ ಹಾಕೊಳ್ಳೋಣ. ನಮ್ದು ಲೆಕ್ಕ ಇಲ್ಲಿಂದ ಶುರು ಆಗೋದು. ಗಣಿತ ಅಂದ್ರೆ ಹಿಂಗೆ ಬಾಯಾಟ್ ಮಾಡೋದು ಬೇಕಾಗಿಲ್ಲ, ಕಾಮನ್ ಸೆನ್ಸ್ ಇದ್ರೆ ಸಾಕು. ನೀವೇನ್ ಮಾಡ್ತಾ ಇದ್ರೆ ಏನ್ ಮಾಡ್ಬೇಕು, ಈ ಪೇಪರಲ್ಲಿ ಕ್ವಶನ್ ಇರ್ತದೆ, ಇಲ್ಲಿ ಆನ್ಸರ್ ನಿಮಗೆ ಗೊತ್ತಿದ್ರೆ ಸಾಕು. ರಾಮನು ಕಾಡಿಗೆ ಹೋದನು ಅಂತ ಇಲ್ಲಿ ಬುಕ್ಕಲ್ಲಿದ್ರೆ ನೀವು ನೆನಪು ಮಾಡ್ಕೊಳೋದು ಬೇಡ, ಯಾವಾಗ ಹೋದ ಏನು ಹೋದ ಅಂತ ತುಂಬಾ ಕಷ್ಟ ನೆನಪು ಮಾಡ್ಕೊಳೋದು. ಇಲ್ಲಿ ಏನಿಲ್ಲ, ಟೂ ಪ್ಲಸ್ ಟೂ ಅಂತ ಇರ್ತದೆ, ಆನ್ಸರ್ ಕೇಳಿದ್ರೆ ಎರಡಕ್ಕೆ ಎರಡು ಸೇರಿಸಿ ನಾಲ್ಕು. ನಿಮಗೆ ಇದಿಷ್ಟೇ ಗೊತ್ತಿರ್ಬೇಕು ಇಲ್ಲಿ ಏನಿದೆ ಅಂತ, ಕರೆಕ್ಟ್ ತಾನೆ?
ಗೊತ್ತಾಯ್ತಾ? ಇಲ್ಲಿ ಸಿಂಬಲ್ ಏನಿದೆ ಅನ್ನೋದ್ರ ಮೇಲೆ ಚೇಂಜ್ ಆಗುತ್ತೆ. ಇಲ್ಲೇನಿದೆ?
ಎಂಟು.
ಎಂಟು. ಇಲ್ಲಿ ಎಷ್ಟು ಬರಬೇಕು? ಕರೆಕ್ಟಾ? ಇಲ್ಲಿ ಎಷ್ಟು ಬರಬೇಕು? ಹಾ, ಇವೆರಡಕ್ಕೂ ವ್ಯತ್ಯಾಸ ಮಾಡಿದ್ ಯಾರು? ನಂಬರ್ ಅಲ್ಲ, ಚಿಹ್ನೆಗಳು. ಕರೆಕ್ಟ್ ತಾನೆ? ಚಿಹ್ನೆ ಏನ್ ಹೇಳುತ್ತೆ? ಕೂಡು ಅಂತ ಅನ್ನತ್ತಷ್ಟೇ. ಎಷ್ಟು ನಂಬರ್ ಯಾರು ಇರಲಿ ಸಂಬಂಧ ಇಲ್ಲ, ಅದ್ರ ಕೆಲಸ ಏನು? ಬರೀ ಕೂಡೋದಷ್ಟೇ. ಕರೆಕ್ಟ್ ತಾನೆ? ಗಾಳಿ ಕೆಲಸ ಏನು? ಬೀಸೋದಷ್ಟೇ. ಗಾಳಿ ಕುಡಿಯೋಕ್ಕಾಗುತ್ತಾ? ನೀರ್ ಕೆಲಸ ಏನು? ನೀರೇನು ಆರುತ್ತಾ? ಇಲ್ಲ ತಾನೆ? ನಾವು ಕುಡಿಬೋದು ಅಷ್ಟೇ. ಹಂಗೆ ಗಾಳಿನ ಸೇವನೆ ಮಾಡ್ದಂಗೆ ನಾವು ನೀರನ್ನ ಕುಡಿಬೋದು. ಹಂಗೆ ಇಂಟು ಇಂಟುನೇ ಪ್ಲಸ್ ಪ್ಲಸ್ಸೇ. ಇದೇನು ಹೇಳುತ್ತೆ? ನನ್ನ ಕೂಡು, ಎರಡು ಎಷ್ಟು ನಂಬರ್ ಇದ್ರೂ ಕೂಡು. ಏನು ಇಲ್ಲಿ ನನ್ನ ಜೊತೆಗಿದ್ದಾಗ ಇದನ್ನ ಗುಣಿಸು, ಬಾಕ್ಸು, ಕರೆಕ್ಟ್ ಅಲ್ಲ? ಅದಕ್ಕೆ ನಿಮಗೆ ಇದು ಚಿಹ್ನೆಗಳು ಖಾತ್ರಿ ಇರ್ಬೇಕು, ಕ್ಲಿಯರ್ ಇರ್ಬೇಕು. ಆವಾಗಲೇ ನೀವೇನಾದ್ರು ಮಾಡೋಕ್ಕೆ ಸಾಧ್ಯ. ಚಿಕ್ಕ ಚಿಕ್ಕ ವಿಷಯ ಅರ್ಥ ಮಾಡ್ಕೊಳ್ರಿ. ದಿನ ವಾರಕ್ಕೆ ಒಂದೊಂದು ಕಲಿತ್ರೆ ಸಾಕು, ನಿಮ್ಮನ್ನು ಕರ್ಕೊಂಡೋಗಿ ಅಮೇರಿಕದಲ್ಲಿ ಬಿಟ್ಟರು ಪಾಸ್ ಆಗ್ತೀರ. ವಾರಕ್ಕೆ ಒಂದು ಕಲಿಯೋಕ್ಕೂ ಆಗ್ತಾ ಇಲ್ಲ ನಿಮ್ಮ ಕೈಲಿ. ಮೊಬೈಲ್ ಕೊಳ್ಳೆ ನೋಡಿ, ಒಂದೇ ದಿನದಾಗ ಎಲ್ಲ ಕಲ್ತ್ಬಿಡ್ತೀರಿ. ಕಲಿತೆ ತಾನೆ? ಅಂತ ಕೆಲಸಕ್ಕೆ ಬರ್ದಿರೋ ಕಲಿತೀರ. ಹಿಂಗೆ ನೋಡಿ ನೋಡಿ ಕತ್ ನೋವು ಬರ್ತದೆ, ತಗೊಂಡೋಗಿ ಹಾಸ್ಪಿಟ್ಲಿಗೆ ಬಿಸಾಕ್ತಾರೆ. ಇಲ್ಲ ಕಣ್ಣು ಹೋದ್ರೆ ಕನ್ನಡಕ ಹಾಕೋಬೋದು. ಬೇಕಾದು ಕನ್ನಡಕ ಹಾಕೊಂಡ್ರೆ ನೆಕ್ಸ್ಟ್ ಕೆಲಸ ಸಿಗಲ್ಲ. ಇಲ್ಲ ನೀವು ಸ್ಪೋರ್ಟ್ಸಿಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಕನ್ನಡಕ ಹಾಕೊಂಡು ಓಡೋಕ್ಕಾಗತ್ತಾ? ಆಗುತ್ತಾ? ಓಡ್ತೀಯಾ, ಕನ್ನಡಕ ಇಟ್ಕೊಂತೀಯ. ಅದಕ್ಕೆ ಇದನ್ನು ಬರಕ್ ಬಿಟ್ಕೋಬಾರ್ದು. ಬಿಟ್ಕೋಬಾರ್ದು ಅಂದ್ರೆ ನೀವು ಮೊಬೈಲ್ ನೋಡಬಾರ್ದು. ಅರ್ಥ ಆಯ್ತಾನೆ? ಸೂಕ್ಷ್ಮವಾಗಿರ್ಬೇಕು. ನೆಕ್ಸ್ಟ್ ಎಲ್ಲಿಂದ ಶುರು ಮಾಡೋದು? ಇಲ್ಲಿಂದ ತಾನೆ? ಮತ್ತೆ ಯಾವ ನಾನು ಇಂಗ್ಲೀಷ್ ಸೊನ್ನೆ ಫಸ್ಟ್ ಕನ್ನಡ ಮಾತಾಡ ನೆಟ್ಟಿಗೆ ಸಾಕು. ಹಾ, ಎಷ್ಟು?
ಒಂಬತ್ತು.
ಮೂರು ಮೂರ್ಲೆ
ಒಂಬತ್ತು.
ಮೂರ್ ಎಂಟ್ಲೆ
ಇಪ್ಪತ್ನಾಲ್ಕು.
ಮೂರ್ ನಾಲ್ಕಲೆ
ಹನ್ನೆರಡು, ಒಂದು ಹದಿಮೂರು.
ಹಾ, ಎಲ್ಲಿ ದಶಕ?
ದಶಕ ಒಂದು ಹದಿಮೂರು ಸರ್. ಮೇಲೆ.
ಇಲ್ಲಿ. ಹಾ, ಮೂರ್ ನಾಲ್ಕಲೆ
ಹನ್ನೆರಡು.
ಹನ್ನೆರಡು.
ಹದಿನೈದು.
ಏನಾಯ್ತಾ ಲೆಕ್ಕ ಮಾಡೋದು? ಮುಗೀತಾನೆ? ಹಾ, ಒಂದು ಎರಡು ಮೂರು, ಒಂದು ಎರಡು ಮೂರು. ನೋಡಿ, ನೀವೇನು ಬ್ಯಾಟ್ ಮಾಡೋದು ಅವಶ್ಯಕತೆ ಇಲ್ಲ, ನೋಡ್ಕೊಂಡ್ರೆ ಆಯ್ತು. ಎಷ್ಟು ಸಂಖ್ಯೆ ಇದೆ? ಒಂದಿದೆ, ಎರಡಿದೆ, ಮೂರಿದೆ. ಎರಡರಿಂದ ಗುಣಿಸಿದೀವಿ, ಸೊನ್ನೆಯಿಂದ ಗುಣಿಸಿದೀವಿ, ಮೂರಿಂದ ಗುಣಿಸಿದೀವಿ, ಲೆಕ್ಕ ಮುಗೀತು. ನೆಕ್ಸ್ಟ್ ನಾವೇನ್ ಮಾಡ್ಬೇಕು? ಉತ್ತರಕ್ಕೆ ಹೋಗ್ಬೇಕು. ಏನ್ ಉತ್ತರ ಸಿಗುತ್ತೆ ಅದನ್ನ ನಾವು ನೋಡ್ಬೇಕು ಈಗ ಅಷ್ಟೇ. ಎಷ್ಟಿದೆ ಇಲ್ಲಿ? ಮತ್ತೆ ನಿದ್ದೆ ಮಾಡ್ತಾ ಇದ್ದೀರಾ? ಹಾ, ಮತ್ತೆ
ದಶಕ ಮೇಲೆ ಸರ್. ಏಳು.
ದಶಕ ಏಳು. ಮತ್ತೆ
ಹದಿನೆಂಟು. ಐದು.
ಎಷ್ಟಕ್ಕೆ ಲೆಕ್ಕ ಮುಗಿಲಿಲ್ಲ. ಇದು ಎರಡು ಮಾರ್ಕ್ಸ್ ಕೊಟ್ಟಿರ್ತಾರೆ. ಯಾಕಂದ್ರೆ ಇಲ್ಲಿ ಎರಡು ಟ್ರಿಕ್ಸ್ ಇದೆ. ಟ್ರಿಕ್ಸ್ ಒಂದು ಏನಂದ್ರೆ ನೀವು ಗುಣಿಸೋದಕ್ಕೆ ಒಂದು ಮಾರ್ಕ್ಸು, ಈ ದಶಾಂಶ ಎಲ್ಲಿಡಬೇಕು ಅನ್ನೋದಕ್ಕೆ ಒಂದು ಮಾರ್ಕ್ಸು. ಎರಡು ಸರಿಯಾಗಿದ್ರೆ ಎರಡು ಮಾರ್ಕ್ಸ್ ಕೊಡ್ತಾರೆ, ಇಲ್ಲ ಎರಡು ಕೊಡಲ್ಲ. ಇಲ್ಲಿ ತನಕ ಪರ್ಫೆಕ್ಟ್ ಆಗಿ ಮಾಡಿದಿರಿ, ಇಷ್ಟು ಬರ್ತಾ ಇದೆ ನಿಮಗೆ. ಆದ್ರೆ ಇದು ದಶಾಂಶನ ಎಲ್ಲಿಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಿಡ್ಬೇಕು? ಹ್ಮ್ ಹೇಳಲ್ಲ, ತಪ್ಪಾದ್ರೂ ಪರವಾಗಿಲ್ಲ, ಹೇಳ.
ಸರ್ ಸೊನ್ನೆ ಪಕ್ಕದಲ್ಲಿ ಸರ್, ಸೊನ್ನೆ ಪಕ್ಕದಲ್ಲಿ ನಾಲ್ಕು ಆಮೇಲೆ ಮೇಲೆ ಸರ್, ಮೇಲೆ ಮೇಲೆ.
ಎದ ಮೇಲೆ ಇಲ್ಲ ಇಲ್ಲ ಇಲ್ಲ, ನಾವು ದಶಾಂಶ ಇಡ್ಬೇಕಾಗಿರೋದಲ್ಲ ಅಲ್ಲ.
ಸರ್ ಸೆಂಟ್ರಲ್ ಇಟ್ಬೇಕು.
ಉತ್ತರ ಬಂತಾನೆ ಇಲ್ಲಿ.
ಸರ್ ಇದು
ಎರಡು ಪಕ್ಕ
ಕಾರಣ ಹೇಳ್ಬೇಕು, ಯಾಕೆ ಎಲ್ಲಿಡ್ಬೇಕು, ಯಾಕೆ ಇಡ್ಬೇಕು, ಕರೆಕ್ಟಾಗಿ ಇಡಬೇಕು. ನಾವು ದಶಾಂಶ ಇಡ್ಬೇಕಾಗಿರೋದು ಇಲ್ಲಿ.
ಸರ್
ಮುಗಿತಿದ್ದು ಲೆಕ್ಕ.
ಸರ್
ಇಲ್ಲ, ಎರಡು ಸೊನ್ನೆ ನಾಲ್ಕು ಕರೆಕ್ಟಾ? ದೂರ ದೂರ ಬರೀ. ಎರಡು ಸೊನ್ನೆ ನಾಲ್ಕು, ಇಲ್ಲೆಲ್ಲ ಗ್ಯಾಪ್ ಇದೆ. ಹಾ, ಎಲ್ಲ ಸೊನ್ನೆ ಪಕ್ಕದಾಗೆ. ಹಾ, ಸೊನ್ನೆ ಪಕ್ಕದಾಗೆ ಒಬ್ಬನೇ ಹೇಳ್ದ. ಮತ್ತೆ
ಸರ್ ಹದಿನಾಲ್ಕು.
ಇಲ್ಲ ಇಲ್ಲ ಇಲ್ಲ, ಯಾಕೆ?
ಹಾಂ ಸರ್.
ಯಾರು ಹೇಳಿದ್ದು? ಹೇಳ, ಏನ ನೀನ್ ತಪ್ಪಾದ್ರೂ ಪರವಾಗಿಲ್ಲ, ಹೇಳ, ಯಾಕೆ ಹೇಳ ಅಲ್ಲಿ ಇಡ್ಬೇಕು. ಒಬ್ಬನ ಹೇಳಿದ್ ಮುಗೀತು. ಎದ್ದಳ, ಏನ್ ಬರ್ಬೇಕು, ಟ್ರೈನ್ ತರಿಸ್ಲಾ? ಹೇಳ, ತಪ್ಪಾದ್ರೂ ಪರವಾಗಿಲ್ಲ ಅಂತ ಕುತ್ಕೊಂತ ಇದೀಯ.
ಸರ್ ಅದು ಎಷ್ಟೈತೆ ಅಂತ ಗೊತ್ತಾಗುತ್ತೆ ಸರ್. ಹದಿನಾಲ್ಕು ಲಕ್ಷ.
ಪಾಪ ಹದಿನಾಲ್ಕು ಹತ್ರ ಇಡ್ಬೇಕು. ನಾನು ಇಲ್ಲಿ ಇಡ್ತೀನಿ, ಇಲ್ಲ ಇಲ್ಲಿ ಇಡ್ತೀನಿ, ಇಲ್ಲಿ ಇಡ್ತೀನಿ, ನನ್ನ ಇಷ್ಟ, ನಾನು ಇಲ್ಲಿ ಇಡ್ತೀನಿ, ಇಲ್ಲ ಇಲ್ಲಿ ಇಡ್ತೀನಿ, ನನ್ನ ಇಷ್ಟ ಬಂದಾಗ ಇಡ್ತೀನಿ ನಾನು.
ಅಲ್ಲಿ ಲೆಕ್ಕ ತಪ್ಪಾಗುತ್ತೆ ಸರ್.
ಹಾ, ಅದಕ್ಕೆ ಇಲ್ಲ ಯಾಕೆ ಇಡ್ಬೇಕು? ಇಲ್ಲಿಟ್ರೆ ಲೆಕ್ಕ ಕರೆಕ್ಟ್ ಆಗುತ್ತಾ ಹೆಂಗೆ ಹೇಳ್ತಾನೆ? ಈಗ ನಾನು ಎಲ್ಲೆಲ್ಲ ಇಡ್ತೀನಿ, ಇಲ್ಲಾಂದ್ರೆ ಇಲ್ಲಿ ನನಗೆ ಇಷ್ಟ ಬಂದಾಗ ಇಡ್ತೀನಿ ಅಂದ್ರೆ ಹೇಳಕ್ಕಾಗಲ್ಲ. ಉದಾಹರಣೆಗೆ ಏನಪ್ಪಾ ಅಂದ್ರೆ, ನೀವು ನೂರು ರೂಪಾಯಿ ಕೊಟ್ಟಿರ್ತೀರಾ, ಇಪ್ಪತ್ತು ರೂಪಾಯಿಗೆ ಚಿಪ್ಸು ಚಾಕ್ಲೇಟ್ ತಗೊಂಡಿರ್ತೀನಿ, ಕರೆಕ್ಟಾ? ಅವ್ನು ಐವತ್ತು ರೂಪಾಯಿ ಕೊಟ್ಟರೆ ತಗೊಂತೀರಾ ನೀವು? ಯಾಕೆ ತಗೊಳಲ್ಲ? ಎಷ್ಟು ಬರ್ಬೇಕು? ಎಷ್ಟು ಬರ್ಬೇಕು ವಾಪಸ್ಸು?
ಎಂಬತ್ತು.
ಅರವತ್ತು.
ಎಂಬತ್ತು ತಾನೆ? ನೋಡಿ, ನಾನು ಮಲಗಿದಾನೆ. ಇಪ್ಪತ್ತು ರೂಪಾಯಿ ಚಾಕ್ಲೇಟ್ ತಗೊಂಡ್ರೆ ಎಂಬತ್ತು ರೂಪಾಯಿ ಕೊಡ್ಬೇಕು. ಇಲ್ಲ ನನ್ನ ಇಷ್ಟ, ನಾನು ಐವತ್ತು ರೂಪಾಯಿ ಕೊಡ್ತೀನಿ ಅಂದ್ರೆ ಬಿಟ್ಬಿಡ್ತೀಯಾ? ಇದು ಲೆಕ್ಕ ನಮ್ಗೆ. ನಿನಗೆ ಇಷ್ಟ ಬಂದ ಹತ್ರ ದಶಾಂಶ ಇಡಕ್ಕಾಗಲ್ಲ. ಬಿಂದುನ ಎಲ್ಲಿ ಇಡಬೇಕು ಅನ್ನೋದು ಇಂಪಾರ್ಟೆಂಟು, ಯಾಕೆ ಇಡಬೇಕು ಅನ್ನೋದು ಇಂಪಾರ್ಟೆಂಟ್. ಅವ್ನು ಎಂಬತ್ತು ರೂಪಾಯಿ ನಿಮಗೆ ಯಾಕೆ ಕೊಡ್ಬೇಕು? ನೀವು ಇಪ್ಪತ್ತು ರೂಪಾಯಿ ತಗೊಂಡಿದ್ದೀರಾ ಚಾಕ್ಲೇಟ್, ಮೂವತ್ತು ರೂಪಾಯಿ ತಗೊಂಡ್ರೆ ಎಪ್ಪತ್ತು ರೂಪಾಯಿ ಕೊಡ್ತಾನೆ, ಹೇಳ್ತಾನೆ. ನೀವು ಐವತ್ತು ರೂಪಾಯಿ ಐಟಮ್ ತಗೊಂಡಿಲ್ಲ, ಮನೆಗೆ ರೇಷನ್ ತಗೊಂಡ್ರೆ ತಗೊಂಡ್ರೆ ಇಪ್ಪತ್ತು ರೂಪಾಯಿ, ಅವ್ನು ಐವತ್ತು ರೂಪಾಯಿ ವಾಪಸ್ ಕೊಟ್ರೆ ಮನೆ ಕೇಳಲ್ವಾ? ಹಂಗೆ ಇಲ್ಲಿ ದಶಾಂಶ ಎಲ್ಲಿ ಇಡ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಐತೆ. ಮತ್ತೆ ಯಾರು ಹೇಳ್ತೀರಿ?
ಆಯ್ತು. ಹಾ, ಇದು ತಪ್ಪು, ಇದು ತಪ್ಪು. ಮತ್ತೆ ಸುಮ್ ಸುಮ್ನೆ ಹೇಳೋದಲ್ಲ, ಹೇಳಿದ್ರೆ ನಾನು ಹೇಳ್ದಂಗೆ ಕಾರಣ ಹೇಳ್ಬೇಕು, ಉದಾಹರಣೆ ಹೇಳ್ಬೇಕು. ಗೊತ್ತಾಗ್ತಾ ಇಲ್ಲ? ಇವತ್ತು ಯಾರು ಮಧ್ಯಾಹ್ನ ಊಟ ಮಾಡ್ಬಿಟ್ರು ಮನೆಗೆ ಹೋಗಿ ಹೇಳ,
ಸರ್ ಏಳು ಮುದ್ದೆ ಐತು ಸರ್.
ಯಾಕೆ ಇಡ್ಬೇಕು?
ಅಲ್ಲಿ ಎರಡು ಸಂಖ್ಯೆ ಬಿಟ್ಟು
ಒಂದು ಎರಡು ಒಂದು ಎರಡು ಇಲ್ಲಿ ಇಡ್ಬೋದಲ್ಲ, ಇಲ್ಲ ಯಾಕೆ ಇಡ್ಬೇಕು?
ಈ ಕಡೆ
ಇಲ್ಲಿ ಎರಡು ಆಯ್ತಾ?
ಎರಡು ಸಂಖ್ಯೆ ಬಿಟ್ಟು ಐತೆ.
ಇಲ್ಲಿ ಎರಡು ಸಂಖ್ಯೆ ಬಿಟ್ಟಿಟ್ರೆ ಇಲ್ಲಿ ಎರಡು ಸಂಖ್ಯೆ ಬಿಟ್ಟು ಇಡ್ಬೋದಲ್ಲ. ಇಲ್ಲೂ ಎರಡು ಸಂಖ್ಯೆ ಬಿಟ್ಟೈತೆ, ಇಲ್ಲಿ ಎರಡು ಸಂಖ್ಯೆ ಬಿಟ್ಟೈತೆ ನೋಡ. ಅದೇ ಮಾಡಿರೋದು ನಾನು, ಒಂದ್ ಎರಡು ಮೂರು ಸಂಖ್ಯೆ ಬಿಟ್ಟು ಒಂದ್ ಎರಡು ಮೂರು ಸಂಖ್ಯೆ ಲೆಕ್ಕ ನಾನು ಅದಕ್ಕೆ ಹಂಗೆ ಹಾಕಿರೋದು. ಇಲ್ಲಿ ಮೂರು ಸಂಖ್ಯೆ ಬಿಟ್ಟು ದಶಾಂಶ ಇದೆ, ಇಲ್ಲಿ ಮೂರು ಸಂಖ್ಯೆ ಮುಂಚೆ ದಶಾಂಶ ಇದೆ, ಇಲ್ಲಿ ಎರಡು ಸಂಖ್ಯೆ, ಇಲ್ಲಿ ಎರಡು ಸಂಖ್ಯೆ ದಶಾಂಶ ಇದೆ. ಈ ಲೆಕ್ಕ ಕಲ್ತಿಲ್ಲ ನೀವು? ಏಳು ವರ್ಷ ಏನೋ ಕಲ್ತೇ ಇಲ್ಲ, ತಿಂದ್ಬಿಟ್ಟು ಮಲಗಿಬಿಟ್ಟಿದ್ದೀರಲ್ಲ ನೋಡಿ. ಇಷ್ಟು ಚಿಕ್ಕ ವಿಷಯ ಗೊತ್ತಿಲ್ಲ ನಿಮಗೆ. ನಾಳೆ ಏನ್ ಬರೀತಾರೆ ಎಕ್ಸಾಮ್ ಎನ್ ಎಂ ಎಸ್? ಒಂದು ಎರಡು ಮೂರು ನಾಲ್ಕು, ಇಲ್ಲಿ ದಶಾಂಶ ಇಡ್ಬೇಕು. ಯಾಕೆ ಅಲ್ಲಿ ಇಡ್ಬೇಕು?
ಆ ಸಂಖ್ಯೆ ಬಿಟ್ಟು.
ಹಾ,
ಸಮ.
ಎರಡು ಮೂರು ನಾಲ್ಕು, ಎರಡು ಮೂರು ನಾಲ್ಕು, ಇವನೇನೋ ಒಂದು ಹೇಳದ ಆಯ್ತಾ, ಸಮವಾಗಿದೆ ಅಂತ. ಎಂಟು ನಂಬರ್ ಐತಿ, ಇಲ್ಲಿ ಇಟ್ಟಪ್ಪ. ಏಳು ನಂಬರ್ ಬಂದ್ರೆ ಏನ್ ಮಾಡ್ತೀಯ? ಮೂರುವರೆಗೆ ಇಡ್ತೀಯ? ಹಂಗಂದ್ರೆ ತಪ್ಪ, ಲಾಜಿಕ್ ತಪ್ಪದು. ಕೇಳ್ತಾನೆ, ಏಳು ಚಾಕ್ಲೇಟ್ ಇದ್ರೆ ಇಬ್ರು ಮೂರುವರೆ ಮೂರುವರೆ ತಗೋ ಹೋಗ್ತಾನೆ, ಅದೊಂದು ಮುರಿಯಕ್ಕೆ ಬರಲ್ಲ, ಇಷ್ಟೇ ಇಷ್ಟೈತೆ, ಹೆಂಗ್ ಮಾಡ್ತೀಯ? ಹಂಗಾರೆ ಲೆಕ್ಕ ತಪ್ಪದು. ಎಲ್ಲಿಡೋದು ದಶಾಂಶ? ಏನೋ ಚಿಂತೆ ಮಾಡ್ತಾ ಇದ್ದೇನು? ಏನಲ್ಲ ಲಾಸ್ಟ್.
ಒಂದೇ ಸೆಕೆಂಡ್.
ಹಾ,
ಫೈಲ್ ಇನ್ನು ನಾಲ್ಕು ಜನ ಕೊಟ್ಟಿಲ್ಲ. ಯಾರ್ಯಾರು? ನೀವಾಗೆ ನಿಂತ್ಕೊಳ್ಳಿ. ಕ್ರಾಸ್ ಚೆಕ್ ಮಾಡಿದ್ರೆ ಬೀಳ್ತವೆ ಈಗ ಮತ್ತೆ.
ಸರ್ ನವೀನ ಸಂತೋಷ್.
ಕ್ರಾಸ್ ಚೆಕ್ ಮಾಡಿದ್ರೆ ಬೀಳ್ತವೆ ಅಂದೆ. ನೀವೇ ನಿಂತ್ಕೊಳ್ಳಿ,
ಯಾರು ಕೊಟ್ಟಿಲ್ಲ ಹೇಳ್ರಿ?
ನೀವೇ ನಿಂತ್ಕೊಳ್ಳಿ. ಹೆಸರೇಳಿ ಮತ್ತೆ ಎಬ್ಸ್ತೀನಿ ಈಗ.
ಹೆಸರೇನು
ಯಾರು ಕೊಟ್ಟಿಲ್ಲ ಕ್ರಾಸ್ ಚೆಕ್ ಹೌಸ್ನ?
ಸರ್? ನವೀನ್ ಕೊಟ್ಟಿಲ್ಲ.
ನಮಗೆ ಮತ್ತೆ ಯಾರು?
ಸಂತೋಷ್.
ಸಂತೋಷ್. ಮತ್ತೆ
ಪ್ರೀತಮ್ ಅಷ್ಟೇ.
ಮತ್ತೆ
ಇನ್ನೊಬ್ರು ಯಾರು ಗೊತ್ತಿಲ್ಲ.
ಇನ್ನೊಬ್ರು ಯಾರು?
ಗೊತ್ತಿಲ್ಲ ಸರ್.
ಬರ ಬರಮ್ಮ ಈಗ.
ಇನ್ನೊಬ್ರು ಹುಡುಗಿಯರ್ ಹುಡುಗಿಯರು ಯಾರನ್ನ ಮಿಸ್ ಮಾಡಿರ್ತಾರೆ.
ಏಂಜಲ್ ಯಾರು ಇದ್ಲಲ್ಲ? ಅಲ್ಲ ಹುಡುಗ, ಆಯ್ತು, ಅವ್ರು ಬರಕ್.
ಗೊತ್ತಾಯ್ತಾ? ನಾಲ್ಕರ ಪಕ್ಕದಾಗ ಯಾಕೆ ದಶಾಂಶ ಇಡ್ಬೇಕು ಅನ್ನೋದೀಗ ತಿಳ್ಕೊಬೇಕು. ಕ್ಲೀನಾಗಿ ಅರ್ಥ ಆಗ್ತಾ ತಾನೆ? ಬರ್ಕೋಬೇಡ, ಭಾಷೆ ಬರುತ್ತಾನೆ, ಕ್ಲೋಸ್ ಮಾಡ್ಬೇಕು. ಒಂದ್ ಲೆಕ್ಕ ನೆಟ್ಟಗೆ ಬರಲ್ಲ, ಮತ್ತೆ ಪುಸ್ತಕ ತಗೊಂಡು ಏನ್ ಏನ್ ನೋಡ್ತಾ ಇದ್ದೀನಿ? ನಾನು ಟೈಮ್ ಕೊಡ್ತೀನಲ್ಲ, ಮತ್ತೆ ಯಾಕೆ ಓಪನ್ ಮಾಡಿದ್ದು?
ಪ್ರಾಬ್ಲಮ್ ನಿಮಗೆ ಅರ್ಥ ಆಗಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಉದ್ಧಾರ ಆಗಲ್ಲ ಹಿಂಗೆ ಮಾಡಿದ್ರೆ. ನಾ ಹೇಳ್ತಾ ಇದ್ದೀನಿ, ಮತ್ತೆ ಬುಕ್ಸ್ ತೆಗೆದಿಟ್ಕೊಂಡು ಏನಾಗ್ತಾ ಇದೆಯಾ? ಕ್ಲೋಸ್ ಮಾಡು. ಎಲ್ಲ ಹೆಸರು ಕೇಳ್ಬೇಕು ಒಬ್ಬೊಬ್ಬರಿಗೆ. ಇಲ್ಲಿ ಯಾರನ್ನ ಒಬ್ರು ಎಕ್ಸ್ಟ್ರಾ ಪ್ಲೇಯರಿಗೆ ಕರೆಸ್ತೇನೆ, ಬುಕ್ಸ್ ಯಾರು ಮಾಡ್ತಾರೆ ಯಾರು ಮಾತಾಡ್ತಾರೆ ಅಂತ ಹೇಳ್ತೀನಿ. ಇಲ್ಲಿ ಇಂಟ್ರೆಸ್ಟ್ ಲೆಕ್ಕ ಇದೆ, ಎಲ್ಲಿ ದಶಾಂಶ ಇಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏಳು ವರ್ಷ ಹಾಳು ಮಾಡಿದ್ದೀರಾ, ಈ ವರ್ಷನೂ ಹಾಳು ಮಾಡಿದ್ರೆ ಬರೋ ಸ್ಟೈಪೆಂಡ್ ಹೋಗುತ್ತೆ. ಎಸ್ ಎಲ್ ಸಿಯಲ್ಲಿ ಡುಮ್ಕಿ ಹೊಡೆದು ತಿರುಪತಿ ನಾಮ ಹಾಕೊಂಡು ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ. ಒಂದು ಎರಡು ಮೂರು ನಾಲ್ಕರ ಪಕ್ಕ ದಶಾಂಶ ಹಾಕಿರ್ಬೇಕು ಅಂದ್ರೆ ಇಲ್ಲಿ ಎರಡು ಸಂಖ್ಯೆ ಇದೆ, ಇಲ್ಲಿ ಎರಡು ಸಂಖ್ಯೆ ಇದೆ, ಟೋಟಲ್ ನಾಲ್ಕು ಸಂಖ್ಯೆ ಇದೆ. ಅವನೇನೋ ಹೇಳಕ್ ಬಂದ, ಅವನಿಗೆ ಗೊತ್ತಾಗಿಲ್ಲ. ದಶಾಂಶದ ಮುಂದೆ ಎಷ್ಟು ಸಂಖ್ಯೆ ಇದೆ, ಇಲ್ಲಿ ದಶಾಂಶದ ಮುಂದೆ ಸಂಖ್ಯೆ ಎಷ್ಟಿದೆ ಅದನ್ನು ನಾವು ತೀರ್ಮಾನ ಮಾಡಿ ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಇಲ್ಲಿ ದಶಾಂಶ ಇಡಬೇಕು. ಇದನ್ನ ಯಾರು ಮಾಡ್ತೀರಿ ಈಗ? ಗೊತ್ತಾಯ್ತಾ? ಅರ್ಥ ಆಯ್ತಾ ಇಲ್ಲ? ಅರ್ಥ ಆಗಿಲ್ಲ. ಎಲ್ಲಿಡ್ಬೇಕು ದಶಾಂಶ? ಯಾಕೆ ಇಡ್ಬೇಕು ಗೊತ್ತಾಯ್ತಾ ಇಲ್ಲ? ನಿದ್ದೆ ಮಾಡ್ತಾ ಇದ್ದೀರಾ? ತಿಂದೆ ತಾನೆ ಬೆಳಿಗ್ಗೆ? ಮಾತಾಡ್ರಿ. ಯಾರು ನಾವು ಹೊರಗಡೆ ಇದ್ರೆ ಇಲ್ಲ, ಯಾರನ್ನ ಟೀಚರ್ ಒಳಗಡೆ ಇಲ್ಲ ಅಂದ್ರೆ ಹೂ ಅಂತ ಬಡ್ಕೊಂತೀರಲ್ಲ ರೋಡಲ್ಲಿ ಕೇಳ್ಸಂಗೆ. ಈಗ ಮಾತಾಡ್ಬೇಕು, ಅವಾಗ ಮಾತಾಡೋದಲ್ಲ. ಗೊತ್ತಾಯ್ತಾನೆ ಎಲ್ಲಿಡ್ಬೇಕು ಅಂತ ದಶಾಂಶ? ಎಲ್ಲರೂ ಒಂದೊಂದು ಲೆಕ್ಕ ಮಾಡ್ರಿ ನೋಡೋಣ. ಯಾರು ಮಾಡ್ತೀರಾ?